ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶೇಷೋ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಯಂತ್ರ ಬರೆಯೋದು, ಯಂತ್ರ ಅಂದರೆ ಏನು ಅಂತ ನಾನು ನಿಮಗೆ ಹಲವಾರು ವಿಡಿಯೋಗಳಲ್ಲಿ ತೋರಿಸಿ ಹೇಳಿದ್ದೀನಿ. ಯಂತ್ರ ಎಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಶಕ್ತಿ ಅದರಲ್ಲಿ ಇರುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಎಂಥದೇ ಒಂದು ಕಷ್ಟಗಳು ಬರಲಿ, ಎಂಥದೇ ಒಂದು ಸಂಕಟ ಬರಲಿ, ಎಂಥದೇ ದುಃಖ ಬರಲಿ, ಯಾರು ಏನು ಬೇಕಾದ್ರೂ ಮಾಡಲಿ, ಅದನ್ನೆಲ್ಲ ತಡೆದು ನಿಮ್ಮ ಎನರ್ಜಿ ಮುಖಾಂತರ ಅದನ್ನು ತಡೆದು ನಿಮಗೆ ಅನುಕೂಲವನ್ನು ಮಾಡಿಕೊಡುವಂಥದ್ದು ಯಂತ್ರ. ಅದಕ್ಕೆ ಮನೆಯಲ್ಲಿ ಒಂದು ಯಂತ್ರ ಯಾವಾಗಲೂ ಇದ್ದೇ ಇರಬೇಕು. ಆ ಯಂತ್ರವನ್ನು ನೀವು ಸಹ ಬರಿಬೋದು. ಯಾವ ರೀತಿಯಲ್ಲಿ ಯಂತ್ರವನ್ನು ಬರೆಯೋದು, ಯಾವ ಥರ ಅದನ್ನು ಸಿದ್ಧಿ ಮಾಡ್ಕೊಳ್ಳೋದು, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಒಂದು 6x6 ಇರ್ತಕ್ಕಂಥ ಒಂದು ಯಂತ್ರದ ತಗಡನ್ನು, ಶೀಟನ್ನು ತಂದು ಅದನ್ನು ರಕ್ತ ಚಂದನದ ನೀರಿಂದ ಅದನ್ನು ಶುದ್ಧೀಕರಣಗೊಳಿಸಿ ಆ ಒಂದು ಯಂತ್ರದ ನಾಲ್ಕು ತುದಿಯನ್ನು ಅಲ್ಲಿ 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 ಸ್ವಲ್ಪ ಕಟ್ ಮಾಡಿ ಆ ಯಂತ್ರಕ್ಕೆ ಮಧ್ಯ ಬ್ರಹ್ಮರಂಧ್ರವನ್ನು ಇಟ್ಟು, ಬ್ರಹ್ಮಸ್ಥಾನವನ್ನು ಇಟ್ಟು ನಿಮ್ಮ ಮನೆಗೆ ಒಂದು ಯಂತ್ರ ಬರಿಬೇಕು, ಅಥವಾ ನಿಮ್ಮ ಜೀವನದಲ್ಲಿ ಏನೋ ಒಂದು ಅಭಿವೃದ್ಧಿ ಒಂದು ಯಂತ್ರ ಬರಿಬೇಕು, ನಿಮ್ಮ ಆಫೀಸಲ್ಲಿ ಒಂದು ಯಂತ್ರ ಬರಿಬೇಕು ಅಂತ ಹೇಳಿದಾಗ ಆ ಯಂತ್ರಕ್ಕೆ ಯಾವ ಯಂತ್ರವನ್ನು ಬರಿಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ಈಗ ನೀವು ಆರೋಗ್ಯಕ್ಕೆ ಯಂತ್ರವನ್ನು ಬರಿಬೇಕು, ಧನ್ವಂತರಿ ಮಹಾವಿಷ್ಣು ಯಂತ್ರ. ನಮ್ಮ ಶತ್ರುಗಳನ್ನು ಬಂಧನ ಮಾಡಬೇಕು, ಸುದರ್ಶನ ಚಕ್ರಬಂಧನ ಯಂತ್ರ. ಯಾವುದೇ ಥರದ ಪ್ರಯೋಗವನ್ನು ತಡೆದಿಡಿಬೇಕು, ಪ್ರತಿಕ್ರಿಯಾ ಶೂಲಿನಿ ಯಂತ್ರ. ಸ್ತ್ರೀ ಶಾಪ ನಿವಾರಣೆಯನ್ನು ಮಾಡಬೇಕು ಅಂತ ಹೇಳಿದರೆ ದುರ್ಗಾ ಯಂತ್ರ. ದುಃಖವಂದಿಂದ ಪಾರಾಗಬೇಕು, ದುರ್ಗಾ ಯಂತ್ರ. ಕಂಟಕದಿಂದ ಪಾರಾಗಬೇಕು, ಮೃತ್ಯುಂಜಯ ಯಂತ್ರ. ಸೊ ಹೀಗಾಗಿ ಎಲ್ಲ ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ಯಂತ್ರ ಇದೆ. ವಾಸ್ತು ಯಂತ್ರ ಇದೆ, ವಾಸ್ತು ಸಮಸ್ಯೆಗಳನ್ನ ನಿವಾರಣೆ ಮಾಡೋಕ್ಕೆ. ಈ ಯಂತ್ರವನ್ನು ನೀವು ಬರಿಬೇಕು ಅಂತ ಹೇಳಿದ್ರೆ ನಿಮಗೆ ಮೊದಲು ಯಾವ ದೇವರ ಯಂತ್ರವನ್ನು ಬರಿತೀರಾ ಆ ಯಂತ್ರಕ್ಕೆ ಸಂಬಂಧಪಟ್ಟಂಗೆ 10,008 ಮೂಲ ಮಂತ್ರ ಜಪವನ್ನು ಮಾಡಬೇಕು. ಮಾಮೂಲಿ ಮಂತ್ರ ಅಲ್ಲ, ಮೂಲ ಮಂತ್ರ ಜಪ. ಆ ಮೂಲ ಮಂತ್ರ ಜಪವನ್ನು ಮಾಡಿ ಆದಮೇಲೆ ಯಂತ್ರ ಬರೆಯೋಕ್ಕೆ ಕುತ್ಕೋಬೇಕು. ಹೆಂಗೆ ಕುತ್ಕೋಬೇಕು? ನಿಮ್ಮ ಮನೆಯಲ್ಲಿ ಪೂರ್ವ ಅಥವಾ ಉತ್ತರಕ್ಕೆ ಮುಖವನ್ನು ಮಾಡಿಕೊಂಡು ಒಂದು ಮಣೆಯನ್ನು ಹಾಕ್ಕೊಂಡು ಕೂತ್ಕೋಬೇಕು. ಅದು ಎದುರುಗಡೆ ಒಂದು ಏನಾದ್ರು ಒಂದು ಪೀಠನೋ ಒಂದು ಮಣೆನೋ ಏನಾದರೂ ಇರಬೇಕು. ಆ ಮಣೆಯ ಮೇಲೆ ರಂಗೋಲಿಯನ್ನೆಲ್ಲ ಹಾಕಿ ಅಥವಾ ಗೋಮಯದಿಂದ ಸಾರಿಸಿ ಶುದ್ಧಿ ಮಾಡಿ ಶುದ್ಧಿಯಾಗಿರ್ತಕ್ಕಂಥ ಸ್ಥಳ ಆಗಿರಬೇಕು. ಅರಿಶಿನ ಕುಂಕುಮದಿಂದ ಎಲ್ಲ ಅಲಂಕಾರ ಆಗಿರಬೇಕು ಅಂಥ ಸ್ಥಳ ಆಗಿರಬೇಕು. ಅಂಥ ಸ್ಥಳದ ಮೇಲೆ ಈ ಒಂದು ತಾಮ್ರದ ತಗಡನ್ನು ಇಟ್ಟು ಗುರುಗಳು ನಿಮಗೆ ಕೊಟ್ಟಿರ್ತಕ್ಕಂಥ ಒಂದು ಮಂತ್ರದಂಡ ಅಥವಾ ನೀವೇ ತಯಾರು ಮಾಡಿರ್ತಕ್ಕಂಥ ಯಾವುದಾದ್ರೂ ಒಂದು ಗಿಡಮೂಲಿಕೆ ಕಡ್ಡಿ, ಅದರಿಂದ ಆ ಬ್ರಹ್ಮ ರಂಧ್ರದಿಂದ ಯಂತ್ರ ಬರೀಲಿಕ್ಕೆ ಪ್ರಾರಂಭ ಮಾಡಬೇಕು. ಯಂತ್ರ ಅಂತ ಹೇಳಿದ್ರೆ ಅದರಲ್ಲಿ ಬರುವಂಥ ದಳ ಇರ್ಬೋದು, ಚಕ್ರ ಇರ್ಬೋದು, ಸ್ಕ್ವಯರ್ಸ್ ಇರ್ಬೋದು, ಇದೆಲ್ಲವೂ ಇರುತ್ತೆ. ಅದ್ರ ಒಳಗಡೆ ತುಂಬಿಸ್ತಕ್ಕಂಥ ಬೀಜಾಕ್ಷರ ಅದೇ ಭಾರಿ ಇಂಪಾರ್ಟೆಂಟು. ತಪ್ಪು ತಪ್ಪಾಗಿ ಬರೆಯೋದು, ಮಮ್ ಬರೆಯೋ ಕಡೆ ಎಮ್ ಅಂತ ಬರೆಯೋದು, ಶಮ್ ಬರೆಯೋ ಕಡೆ ಶ್ರೀಮ್ ಅಂತ ಬರೆಯೋದು, ಇದೆಲ್ಲ ಮಾಡಬಾರ್ದು. ಆ ಕೋಡಿಂಗ್ ಅದು ಕರೆಕ್ಟಾಗಿ ನೀವು ಬರೆದ್ರೆ ಮಾತ್ರ ನಿಮಗೆ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಆ ಥರ ಬರೆದು ಯಂತ್ರವನ್ನು ರೆಡಿ ಮಾಡಿ ಆ ಯಂತ್ರಕ್ಕೆ ರಕ್ತಚಂದನ, ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಟು ಪೂಜೆ ಮಾಡಿ ಅದಕ್ಕೆ ಮತ್ತೆ 1008, 10,008, 1,00,008 ಜಪವನ್ನು ಮಾಡಿ ನಂತರ ಆ ಒಂದು ಯಂತ್ರವನ್ನು ಒಂದು ಫ್ರೇಮಲ್ಲಿ ಹಾಕಿ ಅದನ್ನು ನಿಮ್ಮ ದೇವರ ಮನೆಯಲ್ಲೋ ಅಥವಾ ಹಾಲಲ್ಲೋ ಎಲ್ಲಿ ಯಾವ ಒಂದು ಸಮಸ್ಯೆಗೆ ಸರಿಯಾಗಿರ್ತಕ್ಕಂಥ ಯಂತ್ರವನ್ನು ಬರ್ತೀರಾ ಆ ಒಂದು ಜಾಗದಲ್ಲಿಟ್ಟು ಅದನ್ನು ಇಂತಿಷ್ಟು ದಿನ ಅಂತ 48 ದಿನ ಪೂಜೆ ಇರುತ್ತೆ, 21 ದಿನ ಪೂಜೆ ಇರುತ್ತೆ, 108 ದಿನ ಪೂಜೆ ಇರುತ್ತೆ. ಆ ರೀತಿಯಲ್ಲಿ ಪೂಜೆಯನ್ನು ಮಾಡಬೇಕು. ಹಾಗಾಗಿ ನೀವು ಕೂಡ ಈ ಯಂತ್ರವನ್ನು ಆರಾಮಾಗಿ ಬರಿಬೋದು. ನಿಮಗೆ ಈ ಯಂತ್ರವನ್ನು ಬರೆಯುವಂಥ ಸಂಪೂರ್ಣ ಮಾಹಿತಿ ನಮ್ಮ ಕ್ಲಾಸಲ್ಲಿ ಕೊಡ್ತೀವಿ. ನಮ್ಮದು ಈಗ ಪ್ರಶ್ನಾಶಾಸ್ತ್ರ ಮತ್ತು ವಿಶೇಷವಾಗಿರ್ತಕ್ಕಂಥ ತಾಂತ್ರಿಕ ಸಿದ್ಧಿ ಮಂತ್ರಗಳನ್ನು ಹೇಳ್ಕೊಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ತರಗತಿ ಈಗ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ನಿಮ್ಗೆ ಯಾರಿಗಾದ್ರು ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಬಂದು ತರಗತಿಗೆ ಜಾಯ್ನ್ ಆಗಿ ಈ ಯಂತ್ರಶಾಸ್ತ್ರವನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಿ. ಯಂತ್ರವನ್ನು ಬರೆದು ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲವನ್ನು ಪಡ್ಕೊಳ್ಳಿ. ಯಾವ ರೀತಿಯಲ್ಲಿ ಯಂತ್ರವನ್ನು ಬರೆಯೋದು ಅಂತಕ್ಕಂಥ ಸಂಪೂರ್ಣ ಮಾಹಿತಿ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಆ ಮಂತ್ರದಂಡ ಇದೆಯಲ್ಲ, ಅದೆಲ್ಲದಕ್ಕೂ ಉಪಯೋಗ ಆಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆಗಳು ಬಂದರೆ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಈ ಮಂತ್ರದಂಡ ಅಂತಕ್ಕಂಥದ್ದು ಉಪಯೋಗ ಆಗುತ್ತೆ. ಸೊ ಅಂತಹ ಒಂದು ವಿದ್ಯೆಯನ್ನು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಆಸಕ್ತಿ ಇರೋರು ನಮ್ಮನ್ನು ಸಂಪರ್ಕ ಮಾಡಿ ಬಂದು ವಿದ್ಯೆಯನ್ನು ಕಲ್ತ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಪಡ್ಕೊಳ್ಳಿ. ನಮಸ್ಕಾರ.